ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯಾ. ವಿಶ್ವ ಕನ್ನಡಿಗರ ಸಂಸ್ಥೆ ಕರ್ನಾಟಕ ವತಿಯಿಂದ ನೂರ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಹಾಗೂ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ನೂರ ಇಪ್ಪತ್ತಾರನೇ ಜಯಂತಿ ರಾಜ್ಯ ಮಟ್ಟದ ಸಾಹಿತ್ಯ ವಿಚಾರ ಸಾಂಸ್ಕೃತಿಕ ಕವಿಗೋಷ್ಠಿ ಹಾಗೂ ಆದರ್ಶ ದಂಪತಿ ಪ್ರಶಸ್ತಿ ಪ್ರದಾನ ಸಮಾರಂಭ ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಸಮಯ ಸಾಯಂಕಾಲ ಐದು ಗಂಟೆಗೆ ಸ್ಥಳ ಕರುನಾಡು ಸಾಂಸ್ಕೃತಿಕ ಸಭಾಂಗಣ, ಕುಂಬಾರವಾಡ ರಸ್ತೆ, ಬೀದರ್. ಇನ್ನು ಉದ್ಘಾಟನೆ ಪ್ರೊಫೆಸರ್ ಸುಮನ್ಬಾಯಿ ಶಿಂದೆ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ನೌಬಾದ್, ಬೀದರ್. ಅಧ್ಯಕ್ಷತೆ ಡಾಕ್ಟರ್ ಸಂಜುಕುಮಾರ್ ಅತಿವಾಳೆ ಸಾಹಿತಿಗಳು, ಬೀದರ್. ಮುಖ್ಯ ಅತಿಥಿಗಳಾದ ಪ್ರೊಫೆಸರ್ ಶಿವಕುಮಾರ್ ಕಟ್ಟೆ ಗೌರವ ಕಾರ್ಯದರ್ಶಿಗಳು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಬೀದರ್ ಹಾಗೂ ಶ್ರೀಮತಿ ಭರತಬಾಯಿ ಅಧ್ಯಕ್ಷರು, ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಸಾಂಸ್ಕೃತಿಕ ಸಂಘ ಮೈಲೂರು, ಬೀದರ್. ಸಾಹಿತ್ಯ ಸಾಂಸ್ಕೃತಿಕ ವಿಚಾರ ಕವಿಗೋಷ್ಠಿಯಲ್ಲಿ ಭಾಗವಹಿಸುವವರು. ಇನ್ನು ಡಾಕ್ಟರ್ ಸುಜಾತ ಹೊಸ್ಮನಿ, ಅಜಿತ್ ನೆಳ್ಗೆ, ರವಿದಾಸ್ ಕಾಂಬ್ಳೆ, ಶಿವರಾಜ್ ಮಿತ್ರ, ರಮೇಶ್ ಬಾಬು, ಹರೀಶ್ ಚಕ್ರವರ್ತಿ, ಸಂಗೀತಾ ಕಾಂಬ್ಳೆ, ಪ್ರಭು ಮಾಲೆ, ಅಶ್ವಜಿತ್ ತಂಡಿನ್, ಮಾರುತಿ ಮರ್ಗಾಲ್, ಡಾಕ್ಟರ್ ಸುನೀತಾ ಬಿಕ್ಲರ್, ಚಂದ್ರಕಲಾ ಪಡಿಗರ್, ಬುದ್ಧಾದೇವಿ ಎ ಸಂಗಮ್, ಶೇಷಪ್ಪ ಚಿಟ್ಟ, ಅಶೋಕ್ ಸಿಂಧೆ, ಬಬ್ರುವಾಹನ ಕಂದಾಯ ಇಲಾಖೆ. ಸ್ವಾಗತ ಪ್ರಾಸ್ತಾವಿಕ ನುಡಿ ಸುಬ್ಬಣ್ಣ ಕರಕನಳ್ಳಿ ಅಧ್ಯಕ್ಷರು, ವಿಶ್ವ ಕನ್ನಡಿಗರ ಸಂಸ್ಥೆ ಕರ್ನಾಟಕ. ಮಾತೋಶ್ರೀ ರಮಾಬಾಯಿ ಭೀಮರಾವ್ ಅಂಬೇಡ್ಕರ್ ರಾಜ್ಯ ಮಟ್ಟದ ಆದರ್ಶ ದಂಪತಿ ಪ್ರಶಸ್ತಿ ಪ್ರದಾನ. ಇನ್ನು ಶ್ರೀಮತಿ ಸಂಗೀತ ಡಾಕ್ಟರ್ ಬಸವರಾಜ್ ದಯಾಸಾಗರ್ ಸಹಾಯಕ ಜೈಲರ್ ಹುಮ್ನಾಬಾದ್ ಹಾಗೂ ಡಾಕ್ಟರ್ ಸುನೀತಾ ಪಂಕಜ್ ಕುಮಾರ್ ಸೂರ್ಯವಂಶಿ ಅತಿಥಿ ಉಪನ್ಯಾಸಕರು, ಗುಲ್ಬರ್ಗಾ ವಿಶ್ವವಿದ್ಯಾಲಯ, ಕಲಬುರಗಿ. ಶ್ರೀಮತಿ ಕಸ್ತೂರಿ ಶ್ರೀ ಶಿವಕುಮಾರ್ ಪಟ್ಪಳ್ಳಿ ಕನ್ನಡ ಭಾಷೆ ಶಿಕ್ಷಕರು, ಸರ್ಕಾರಿ ಆದರ್ಶ ವಿದ್ಯಾಲಯ, ಬೆಮ್ಮಳಖೇಡ, ತಾಲೂಕಾ ಚಿಟಗುಪ್ಪ, ಜಿಲ್ಲೆ ಬೀದರ್. ಶ್ರೀಮತಿ ಶಾಂತಮ್ಮ ಬಡಪ್ಪ ಪಾತರಪಳ್ಳಿ ಅಧ್ಯಕ್ಷರು, ಶ್ರೀಮತಿ ಇಂದಿರಾ ಗಾಂಧಿ ಮೆಮೋರಿಯಲ್ ಚೈಲ್ಮನ್ ಡೆಸ್ಟಿಟ್ಯೂಟ್ ಶಿಕ್ಷಣ ಸಂಸ್ಥೆ, ಸಂತಪುರ್, ತಾಲೂಕಾ ಔರಾದ್, ಬೀದರ್. ಶ್ರೀಮತಿ ಸುಧಾರಾಣಿ ಜಯಕುಮಾರ್ ಸಂಪಾದಕರು, ಆಶೀರ್ವಾದವಾಣಿ ಕನ್ನಡ ದಿನಪತ್ರಿಕೆ, ಬೀದರ್. ಶ್ರೀಮತಿ ಶಕುಂತಲಾ ಪ್ರವೀಣ್ ಕುಮಾರ್ ಮೇತ್ರೆ ಜಿಲ್ಲಾ ವರದಿಗಾರರು, ಪ್ರಜಾವಾಹಿನಿ ಕನ್ನಡ ದಿನಪತ್ರಿಕೆ, ಬೀದರ್. ಶ್ರೀಮತಿ ಸುನೀತಾ ಶಂಭುಲಿಂಗ್ ಪಾಟೀಲ್ ದೈಹಿಕ ಶಿಕ್ಷಣ ಶಿಕ್ಷಕಿ, ಸರ್ಕಾರಿ ಪ್ರೌಢಶಾಲೆ ರಾಜೇಶ್ವರ್, ತಾಲೂಕಾ ಬಸವ ಕಲ್ಯಾಣ, ಜಿಲ್ಲೆ ಬೀದರ್. ಶ್ರೀಮತಿ ಮಹಾದೇವಿ ಬಾಪುಗೌಡ ಪಾಟೀಲ್ ಸಹ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಖಣಾಪುರ್, ವಿಜಯಪುರ್. ಶ್ರೀಮತಿ ಪ್ರವೀಣಾ ಗಿರೀಶ್ ಶರೋಡ್ಕರ್ ಸಹ ಶಿಕ್ಷಕರು, ಆದರ್ಶ ವಿದ್ಯಾಲಯ, ಅಂಬೆವಾಡಿ, ದಾಂಡೇಲಿ. ಶ್ರೀಮತಿ ಸುನೀತಾ ಮಲ್ಲಿಕಾರ್ಜುನ್ ಮೊಳಕೆರೆ, ಕೋನ್ ಮೇಳ್ಕುಂದ, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್. ಶ್ರೀಮತಿ ಜಗದೇವಿ ಶರಣಬಸಪ್ಪ ಫುಲೆ, ಆನಂದ್ ನಗರ್, ಬೀದರ್. ಶ್ರೀಮತಿ ಇಂದುಮತಿ ಮಾರುತಿ ಸಾಗರ್, ನೌಬಾದ್, ಬೀದರ್. ಸರ್ವರಿಗೂ ಆದರದ ಸ್ವಾಗತ. ಇನ್ನು ಪ್ರಕಾಶ್ ಎಸ್ ಕರಕನಳ್ಳಿ ಉಪಾಧ್ಯಕ್ಷರು, ವಿಶ್ವ ಕನ್ನಡಿಗರ ಸಂಸ್ಥೆ. ಅಮೃತ್ ಪಾಟೀಲ್ ಸಿ ರಾಜ್ಯಾಧ್ಯಕ್ಷರು, ವೀರ ಕನ್ನಡಿಗರ ಸೇನೆ ಕಲಬುರಗಿ. ಮುಖೇಶ್ ಶಾಪ್ಕನ್ ಜಿಲ್ಲಾಧ್ಯಕ್ಷರು, ವೀರ ಕನ್ನಡಿಗರ ಸೇನೆ ಬೀದರ್. ಶ್ರೀಮತಿ ಪ್ರಿಯಾಂಕ್ ಎಸ್ ಕೆ ಪ್ರಧಾನ ಕಾರ್ಯದರ್ಶಿ, ವಿಶ್ವ ಕನ್ನಡಿಗರ ಸಂಸ್ಥೆ. ಶ್ರೀಮತಿ ಶಾರದಾ ಪಿ ಕೆ ಖಜಾಂಚಿ, ವಿಶ್ವ ಕನ್ನಡಿಗರ ಸಂಸ್ಥೆ, ಬೀದರ್.
ಕಲ್ಯಾಣ ಕರ್ನಾಟಕ ಶಿಕ್ಷಣ ವೇದಿಕೆಯವರ ಮುಖಾಂತರವಾಗಿ ಮಾ ಈ ಥರ ಮಾಡ್ಬೇಕಂದಾಗ ಅವರಿಗೂ ಸಲಹೆ ಸೂಚನೆ ಕೊಟ್ಟು ಪ್ರಶಸ್ತಿ ಪತ್ರಗಳನ್ನು ರೆಡಿ ಮಾಡಿಕೊಟ್ಟಿದ್ದೀನಿ. ಅವರು ಆದರ್ಶ ದಂಪತಿ ಪ್ರಶಸ್ತಿಯನ್ನ ನೀಡಿದ್ದಾರೆ. ಅವರು ಜಯ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಜಯಂತಿ ಆಗೋಕ್ಕಿಂತ ಪೂರ್ವದಲ್ಲಿ ಅವ್ರು ನೀಡಿದ್ದಾರೆ. ನಾನು ಜಯಂತಿ ಪ್ರಯುಕ್ತವಾಗಿ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಪ್ರಶಸ್ತಿಯನ್ನ, ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಕೊಟ್ಟಿದ್ದೀನಿ.
ಸರ್, ಹೇಗೆ ಆಯ್ಕೆ ಮಾಡಿದ್ರಿ ಮತ್ತೆ ಏನೇನು ಗುರುತಿಸಿದ್ರಿ ಆದರ್ಶ ದಂಪತಿಗಳ ಬಗ್ಗೆ?
ನಾನು ಮೊದಲೇ ಪತ್ರಿಕಾ ಪ್ರಕಟಣೆ ಮುಖಾಂತರ ತಿಳಿಸಿದ್ದೆ. ನನ್ನ ಪತ್ರಿಕೆಗೆ ಪ್ರಕಟವಾದ ಸುದ್ದಿಯನ್ನ ತಿಳ್ಕೊಂಡು ಆ ಅನೇಕ ಜನರು ಆದರ್ಶ ದಂಪತಿ ಪ್ರಶಸ್ತಿಗಾಗಿ ಅರ್ಜಿಗಳನ್ನ ಸಲ್ಲಿಸಿದರು. ಸಲ್ಲಿಸಿದಾಗ ಅದನ್ನ ಪರಿಶೀಲನೆ ಮಾಡಿ ಪ್ರಶಸ್ತಿ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದೆ.
ಏನ್ ಪರಿಶೀಲನೆ ಮಾಡಿದ್ರಿ? ಅವ್ರು ಹೆಂಗ್ ನೀವು ಗುರುತಿಸಿದ್ರಿ ಆದರ್ಶ ದಂಪತಿಗಳು ಅಂತೇಳಿ? ಎಷ್ಟು ಜನ ಅರ್ಜಿ ಹಾಕಿದ್ರು, ಎಷ್ಟು ಜನರು ನೀವು ಸೆಲೆಕ್ಷನ್ ಮಾಡಿದ್ರಿ, ಅವ್ರದ್ದು ಏನು ಕೆಲಸ ನೋಡಿದ್ರಿ ಅಥವಾ ಏನು ದಾಂಪತ್ಯ ಜೀವನ ಏನು ಅದ್ರ ಬಗ್ಗೆ ಹೇಳಿ ಸರ್.
ಈ ಪ್ರಶಸ್ತಿಯನ್ನು ಆಯ್ಕೆ ಮಾಡಿದಾಗ ಮನೆಯಲ್ಲಿ ಅವರು ಆದರ್ಶವಾಗಿರ್ಬೇಕು, ಸಮುದಾಯದಲ್ಲಿ ಆದರ್ಶವಾಗಿರ್ಬೇಕು, ಸಮಾಜದಲ್ಲಿ ಆಗ ಆದರ್ಶ ಆಗಿರ್ಬೇಕು. ಅದು ಸಮಾಜ ಕಾರ್ಯ ಮಾಡ್ತಕ್ಕಂಥದ್ದು, ಸರ್ಕಾರಿ ಸೇವೆ ಮುಖಾಂತರವಾಗಿ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥದ್ದು, ಮಾಧ್ಯಮದ ಮುಖಾಂತರವಾಗಿ ಮಾಡ್ತಕ್ಕಂಥ ಕೆಲಸ ಸಮಾಜಮುಖಿ ಆಗಿರ್ಬೇಕು. ಅವು ಏಕಾಂಗಿ ಆಗಿರ್ಬಾರ್ದು. ಆ ಮಾಡ್ತಕ್ಕಂಥ ಕೆಲಸ ಎಲ್ಲರೂ ಶಬಾಸ್ಗಿರಿಯನ್ನು ಕೊಡ್ತಕ್ಕಂಥದ್ದು ಆಗ್ಬೇಕು. ಅಂದಾಗ ಮಾತ್ರ ಅದು ಆದರ್ಶಕ್ಕೆ ಒಂದು ಅರ್ಥ ಬರ್ತದೆ. ಆ ನಿಟ್ಟಿನಲ್ಲಿ ಆ ಕೆಲಸವನ್ನು ಮಾಡಿದ್ದೇನೆ.
ತಮ್ಮ ಹೆಸರು?
ನನ್ನ ಹೆಸರು ಸುಬ್ಬಣ್ಣ ಕರಕನಳ್ಳಿ.
ನಾನು ಸುಮನ್ ಶಿಂದೆ ಅಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಇತಿಹಾಸದ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತೀನಿ. ಅದಕ್ಕೆ ಇವತ್ತು ಸಹೋದರ ಸುಬ್ಬಣ್ಣ ಕರಕನಹಳ್ಳಿಯವರು ಈ ಒಂದೇ ಕಾರ್ಯಕ್ರಮದಲ್ಲಿ ನಾಲ್ಕೈದು ವಿಚಾರಗಳನ್ನ ಅವರು ಹಮ್ಮಿಕೊಂಡಿದ್ದಾರೆ. ಇವತ್ತು ನೂರ ಇಪ್ಪತ್ತಾರನೇ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಜಯಂತಿ, ಅದರ ಪ್ರಯುಕ್ತ ಆದರ್ಶಿ ದಂಪತಿಗಳನ್ನ ಕೂಡ ಅವರು ಕರೆಸಿ ಸನ್ಮಾನವನ್ನ ಮಾಡಿದ್ದಾರೆ. ಇದು ಈಗ ತಾನೇ ಆದರ್ಶ ದಂಪತಿಗಳ ಬಗ್ಗೆ ಸಹೋದರರು ಹೇಳಿದ್ದಾರೆ. ನಾನು ವಿಶೇಷವಾಗಿ ಇಲ್ಲಿ ಮಾತಾಡ್ಲಿಕ್ಕೆ ಬಂದಿದ್ದು ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಕುರಿತು. ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಒಂದ್ ವೇಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪತ್ನಿಯಾಗದೇ ಇದ್ದರೆ ಇವತ್ತಿನ ಜಗತ್ತು ಇರ್ತಾ ಇರ್ತಾ ಅಂತಕ್ಕಂಥ ಯೋಚನೆ ನಾನು ಮಾಡ್ತಾ ಇರ್ತೀನಿ. ಅದು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಆಗ್ಬೇಕು, ವಿಶ್ವರತ್ನ ಆಗ್ಬೇಕು, ಸಿಂಬಲ್ ಆಫ್ the knowledge ಆಗ್ಬೇಕು. ಇದು ಎಲ್ಲದಕ್ಕೂ ಬೆಟ್ಟದಂತೆ ಇದ್ದಂತಹ, ಬೆನ್ನೆಲುಬಾಗಿ ಇದ್ದಂತಹ ನಮ್ಮ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ತ್ಯಾಗ ಪರಿಶ್ರಮದ ಫಲವಾಗಿ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿ ಹೊರಹೊಮ್ಮಿದ್ರು.
ಆ ಚಿಗುರುವ ಪೈರು ಮೊಳಕೆಯಲ್ಲಿ ಅಂದ ಹಾಗೆ ಸಣ್ಣ ವಯಸ್ಸಿನಲ್ಲಿಯೇ ವಿವಾಹ ಆಗಿದ್ರು ಕೂಡ ತನ್ನ ಮೂವತ್ತಾರು ಮೂವತ್ತೇಳನೇ ವಯಸ್ಸಿನವರೆಗೆ ಯಾವತ್ತೂ ಸುಖದ ಜೀವನವನ್ನ ನಡೆಸಲಿಲ್ಲ. ಹತ್ತು ಹಲವಾರು ಕೇವಲ ಸಂಕಷ್ಟಗಳು ಸಂಕಷ್ಟಗಳು ಸಂಕಷ್ಟಗಳಲ್ಲಿಯೇ ತನ್ನ ಜೀವನವನ್ನ ಅವರು ಮಾಡಿರ್ತಾರೆ. ಗಂಡನಿಗೆ ಯಾವುದೇ ಸಂಕಷ್ಟಗಳನ್ನ ಹೇಳ್ಕೊಳ್ಳುವುದಿಲ್ಲ. ವಿದೇಶಕ್ಕೆ ಓದ್ಲಿಕ್ಕೆ ಹೋದಾಗ ಕೂಡ ತನ್ನ ಮಕ್ಕಳನ್ನ ಕಳ್ಕೊಂಡ್ರು ಕೂಡ ನನ್ ನನ್ನ ಮಗ ಇವತ್ತಿಲ್ಲ ಅಂತಕ್ಕಂಥ ವಿಚಾರ ಗಂಡನಿಗೆ ಹೇಳುವುದಿಲ್ಲ. ಅಂತಹ ತ್ಯಾಗಮಯಿ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್. ಮತ್ತ ಸರ್ವೇಸಾಮಾನ್ಯ ಮಹಿಳೆ ಆಗಿದ್ರೆ ಬಹಳಷ್ಟು ಗೋಳ್ ಹಾಕುತ್ತಾ ಇದ್ದೀವಿ. ಆದ್ರೆ ಮಾತು ಶ್ರೀ ರಮಾಬಾಯಿ ಅಂಬೇಡ್ಕರ್ ಇಡೀ ಕೋಟಿ ಕೋಟಿ ಜನರ ಜೀವನವನ್ನ, ದೀನ ದಲಿತರ ಜೀವನವನ್ನ ಸುಧಾರಿಸೋದಕ್ಕೋಸ್ಕರ ನನ್ನ ಗಂಡ ವಿದೇಶಕ್ಕೆ ಹೋಗಿದ್ದಾರೆ, ಅದಕ್ಕೆ ನಾನಿಂಥ ವಾರ್ತೆಗಳನ್ನ ನನ್ನ ಗಂಡನಿಗೆ ಹೇಳಿದ್ರೆ ಓದ್ಲಿಕ್ಕೆ ಇಷ್ಟವಾಗ್ತದೆ ಅಂತಕ್ಕಂತಹ ಸುವಿಚಾರವನ್ನ ತಲೆಯಲ್ಲಿಟ್ಕೊಂಡು ಅವರು ತನ್ನ ಗಂಡನಿಗೆ ಓದಿ ಮೌಂಟ್ ಎವರೆಸ್ಟ್ಗೂ ಮಿಗಿಲಾಗಿ ಅವ್ರು ಎತ್ತರಕ್ಕೆ ಬೆಳೀಲಿಕ್ಕೆ ಕಾರಣ ಯಾರು ಅಂದ್ರೆ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್. ಒಂದು ಗಂಡು ಬೆಳಿಬೇಕು ಅಂತಂದ್ರೆ ಅದಕ್ಕೆ ಹೆಣ್ಣಿನ ಒಂದು ಸಾಥ್ ಕೂಡ ಬೇಕು. ಅವರ ಯಾವುದೇ ರೀತಿಯ ಸಹಕಾರ ಇರ್ಲಿಲ್ಲ ಅಂತಂದ್ರೆ ಬಾಬಾ ಸಾಹೇಬ್ರು ಇವತ್ತು ಬಾಬಾ ಸಾಹೇಬ್ರು ಆಗ್ತಾ ಇರ್ಲಿಕ್ಕಿಲ್ಲೇನೋ ಅಂತಕ್ಕಂಥ ಪ್ರಶ್ನೆ ನನ್ ಮುಂದೆ ಬರ್ತಾ ಇರ್ತದೆ. ಅದಕ್ಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರನ್ನ ಪತ್ನಿಯಾಗಿ ಪಡಿಲಿಕ್ಕೆ ಬಹಳ ಪುಣ್ಯ ಮಾಡಿರ್ಬೇಕು. ಅದಕ್ಕೆ ಅಂತ ಪತ್ನಿಯನ್ನ ಪಡೆದಂತ ಅಂಬೇಡ್ಕರ್ ಅವರು ಭಾರತ ರತ್ನ ಆದರು, ಭಾರತದ ಭಾಗ್ಯವಿಧಾತ ಆದರು, ಭಾರತ ದೇಶದ ಸಂವಿಧಾನವನ್ನ ಬರೆದು ಇಡೀ ಜನಾಂಗದ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವೇನ್ ಹೇಳ್ತೀವಲ್ಲ, ಹಾಗೆ ಸಂವಿಧಾನದಲ್ಲಿ ಎಲ್ಲರ ಬಗ್ಗೆ ಅವರು ಕಾಳಜಿಯಿಂದ ವಹಿಸಿ ಸಂವಿಧಾನವನ್ನ ಬರೆದಿದ್ದಾರೆ. ಅದಕ್ಕೆ ಈ ಸಂವಿಧಾನ ಹೊರ ಹೊಮ್ಮಲಿಕ್ಕೆ ಕೂಡ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರೇ ಕಾರಣ. ಅವ್ರ ವಿಚಾರಧಾರೆಗಳು ಬಹಳಷ್ಟಿದ್ದು ಆ ವಿಚಾರಗಳನ್ನ ಅವ್ರು ಯಾವತ್ತೂ ಕೂಡ ಸಮಾಜದ ಸರ್ವ ಜನಾಂಗದ ಅವರು ಶಾಂತಿಯನ್ನ ಬಯಸಿದ್ರು, ಸರ್ವ ಜನಾಂಗದ ಸುಖವನ್ನ ಬಯಸಿದ್ರು, ಸರ್ವ ಜನಾಂಗದ ಸರ್ವತೋಮುಖ ಅಭಿವೃದ್ಧಿಯನ್ನ ಬಯಸಿರ್ತಕ್ಕಂಥ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಗಂಡನಿಗೆ ಸಹಪಾಠಿಯಾಗಿ, ಗಂಡನಿಗೆ ಗೆಳತಿಯಾಗಿ, ಆದರ್ಶ ಪತ್ನಿಯಾಗಿ, ಆದರ್ಶ ಗೆಳತಿಯಾಗಿ ಸಾಕಷ್ಟು ರೀತಿಯಲ್ಲಿ ಅವರು ಸಹಾಯ ಮಾಡಿದ್ದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತ ದೊಡ್ಡ ವ್ಯಕ್ತಿಯಾಗಿ ಇಡೀ ಜಗತ್ತಿನಲ್ಲಿ ವಿಶ್ವರತ್ನವಾಗಿ ಬೆಳೀಲಿಕ್ಕೆ ಕಾರಣ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ. ಅದಕ್ಕೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ತಮ್ಮೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಭೀಮ್, ಜೈ ಭಾರತ್.
ಹೆಸರು ಜಯಕುಮಾರ್, ತಂದೆ ಯೇಸುದಾಸ್. ಆಶೀರ್ವಾದವಾಣಿ ಕನ್ನಡ ದಿನಪತ್ರಿಕೆ ಸಹ ಸಂಪಾದಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ನಾನು. ವಿಶೇಷವಾಗಿ ಇವತ್ತು ಹೇಳಬೇಕೇನೆಂದರೆ, ವಿಶ್ವ ಕನ್ನಡಿಗರ ಸಂಸ್ಥೆ ಬೀದರ್ ವತಿಯಿಂದ ಇಂದು ಆದರ್ಶ ದಂಪತಿಗಳಂಥೇಳಿ ಒಂದು ವಿಶೇಷ ಒಂದು ಕಾರ್ಯಕ್ರಮ ಮಾಡಲಾಯಿತು. ಅದರೊಂದಿಗೆ ರಮಾಬಾಯಿ ಅಂಬೇಡ್ಕರ್ ಅವರ ಒಂದು ನೂರ ಇಪ್ಪತ್ತ ಆರನೇ ಜಯಂತಿ ಸಹ ಹಮ್ಮಿಕೊಳ್ಳಲಾಯಿತು. ಅದರಲ್ಲಿ ಒಂದು ಬೀದರಿಂದ ವಿವಿಧ ಕಡೆಯಿಂದ ಏನಂದರೆ ಆದರ್ಶ ದಂಪತಿಗಳು ಸಹ ಪಾಲ್ಗೊಂಡಿದ್ದರು. ಅದರಲ್ಲಿ ವಿಶೇಷವಾಗಿ ನಾವು ಸಹ ಪಾಲ್ಗೊಂಡಿದ್ದೀವಿ. ನಮಗೆ ಬಹಳ ಸಂತೋಷವಾಯಿತು. ಏನಂದರೆ ನಾನು ಆಶೀರ್ವಾದವಾಣಿಯ ಸಹ ಸಂಪಾದಕರು ಹಾಗೂ ನನ್ನ ಹೆಂಡತಿಯಾದಂಥ ಶ್ರೀಮತಿ ಸುಧಾರಾಣಿ ಜಯಕುಮಾರ್ ಅವರು ಆಶೀರ್ವಾದವಾಣಿ ಕನ್ನಡ ದಿನಪತ್ರಿಕೆಯ ಸಂಪಾದಕರು. ಹಾಗಾಗಿ ನಾವು ಇಬ್ಬರು ಎಲ್ಲೇ ಹೋದರೂ ಕೆಲಸಕ್ಕೆ ಹೋಗೋದಾಗಲಿ ಅಥವಾ ಏನಂದ್ರೆ ಮನೆಯಲ್ಲಿರುವಾಗಲ ಇರುವಾಗಲೂ ಪ್ರತಿಯೊಂದು ಏನಂದರೆ ಎಲ್ಲ ವಿಷಯದಲ್ಲಿ ಅಂದ್ರೆ ನಾವು ಆ ಹೊಂದಾಣಿಕೆ ನಮ್ಮ ನಮ್ಮ ನಮ್ದೇನಾದರೂ ಸಮಸ್ಯೆ ಇದ್ದರೆ ಅವ್ರಿಗೆ ಹೇಳೋದು, ಅವ್ರದ್ದೇನಾದರೂ ಸಮಸ್ಯೆ ಇದ್ದರೆ ನಮಗೆ ಹೇಳೋದು. ಆಮೇಲೆ ನಾವು ಜಿಲ್ಲೆಯಲ್ಲಿ ಸುದ್ದಿಗಳು ಮಾಡೋಕ್ಕೆ ಹೋದಾಗ, ತಾಲೂಕುಗಳಿಗೆ ಹೋದಾಗ, ಬೇರೆ ಜಿಲ್ಲೆಗೆ ಹೋದಾಗ, ಬೇರೆ ರಾಜ್ಯಕ್ಕೆ ಹೋದಾಗ ಸಹ ನಾವು ಜೊತೆಯಾಗಿ ಉಳಿದು ಕೆಲಸ ಮಾಡಿದ್ದೀವಿ. ಹಾಗಾಗಿ ಕ ಈ ವಿಶ್ವ ವಿಶ್ವ ಕನ್ನಡಿಗರ ಸಂಸ್ಥೆ ರಿ ಕನ್ನಡ ಅವರು ಏನಂದ್ರೆ ನಮ್ಮ ಆದರ್ಶ ದಂಪತಿ ಅಂಥೇಳಿ ನಮಗೆ ಅವಾರ್ಡ್ ಕೊಟ್ಟಿದ್ದಕ್ಕಾಗಿ ಸುಬ್ಬಣ್ಣ ಕರ್ಕಳೆಯವರಿಗೂ ಅವರಿಗೂ ಹಾಗೂ ಸಂಸ್ಥೆಯವರಿಗೂ ಹಾಗೂ ಇಡೀ ತಂಡಕ್ಕೂ ಸಹ ನಮ್ಮ ಒಂದು ದಂಪತಿಯ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಧನ್ಯವಾದಗಳು.
ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಪ್ರೀತಿಯ ನಮಸ್ಕಾರಗಳು. ವಿಶ್ವ ಕನ್ನಡಿಗರ ಸಂಸ್ಥೆ ಕರ್ನಾಟಕದ ವತಿಯಿಂದ ಇಂದು ಕರುನಾಡು ಸಾಂಸ್ಕೃತಿಕ ಸಭಾಂಗಣದಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಹಾಗೂ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಒಂದೂರ ಇಪ್ಪತ್ತಾರನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ರಾಜ್ಯ ಮಟ್ಟದ ಸಾಹಿತ್ಯ ವಿಚಾರ ಸಂಕಿರಣ, ಕವಿಗೋಷ್ಠಿ ಹಾಗೂ ಸಾಂಸ್ಕೃತಿಕ ಸಮಾರಂಭ ಹಾಗೂ ಆದರ್ಶ ದಂಪತಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಜರುಗಿತು. ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಜರುಗಿದೆ. ಬೀದರ್ ಗಡಿಭಾಗವಾಗಿರುವುದರಿಂದ ಕನ್ನಡದ ಕಾರ್ಯಚಟುವಟಿಕೆಗಳು ಹೆಚ್ಚೆಚ್ಚು ನಡಿಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ವಿಶ್ವ ಕನ್ನಡಿಗರ ಸಂಸ್ಥೆ ಬೀದರ್ ಜಿಲ್ಲೆಯಲ್ಲಿ ಕನ್ನಡ ಪರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಅದರಲ್ಲಿ ಈ ಭಾರತ ದೇಶಕ್ಕೆ ತಮ್ಮ ಒಂದು ಬಲಿದಾನ, ತ್ಯಾಗ, ಆ ಮೂಲಕ ನಾಡಿಗೆ, ದೇಶಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳ ಜನ್ಮೋತ್ಸವ, ಸ್ಮರಣೋತ್ಸವ ಮತ್ತು ಅವರು ಮಾಡಿರುವಂಥ ಸೇವೆಯನ್ನು ಸ್ಮರಿಸಿಕೊಂಡು ಆ ನಿಮಿತ್ತವಾಗಿ ಎಲೆಮರೆ ಕಾಯಂತೆ ಸೇವೆ ಸಲ್ಲಿಸ್ತಕ್ಕಂಥ ನಾಡು ನುಡಿ ಸೇವಕರಿಗೆ ಅವರ ಹೆಸರಿನ ಮೇಲೆ ಒಂದು ಪ್ರಶಸ್ತಿ ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಭಾಳ ಶ್ಲಾಘನೀಯವಾಗಿ ಕಾರ್ಯವಾಗಿದೆ. ಈ ಒಂದು ವಿಶ್ವ ಕನ್ನಡಿಗರ ಸಂಸ್ಥೆಯ ಅಧ್ಯಕ್ಷರಾಗಿ ಸುಬ್ಬಣ್ಣ ಕರ್ಕನಹಳ್ಳಿಯವರು ಏಕವ್ಯಕ್ತಿ ಹೋರಾಟ ಎನ್ನುವಂತೆ ನಿರಂತರವಾಗಿ ಸಮಾಜದಲ್ಲಿ ಜಾಗೃತಿ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಬಹಳಷ್ಟು ಪೂರಕವಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ.
ಸರ್, ನಿಮ್ಮ ಹೆಸರು?
ಡಾಕ್ಟರ್ ಸಂಜೀವ್ ಕುಮಾರ್ ಅತಿವಾಳೆ, ಅತಿವಾಳೆ ಸಾಂಸ್ಕೃತಿಕ ಪ್ರತಿಷ್ಠಾನದ ಸಂಚಾಲಕನಾಗಿ, ಸಾಹಿತಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಜಯಕುಮಾರ್, ಆಶೀರ್ವಾದವಾಣಿ ಕನ್ನಡ ದಿನಪತ್ರಿಕೆ.
ಬೀದರ್. ಆ, ವಿಶ್ವ ವಿಶ್ವ ಕನ್ನಡಿಗರ ಸಂಸ್ಥೆ ರಿ ಬೀದರ್ ಇವರ ಸಂಸ್ಥಾಪಕರು ಎಲ್ಲ ದಂಪತಿಗಳನ್ನು ಸೇರಿಸಿ ಇಲ್ಲಿ ಒಂದು ದಂಪತಿ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ. ಹಾಗಾಗಿ ನಮ್ಮನ್ನು ಕೂಡ ಇಲ್ಲಿ ಒಂದು ದಂಪತಿ, ಆದರ್ಶ ದಂಪತಿ ಎಂಬುದಾಗಿ ಗುರುತಿಸಿ ಆ, ಸನ್ಮಾನ ಪ್ರಶಸ್ತಿಯನ್ನು ನೀಡಿದ್ದಕ್ಕಾಗಿ ಅವರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ.